ಈ ಜಗದ ಸೃಷ್ಟಿ ಸೌಂದರ್ಯ ಸೊಬಗರಿಯಲು ದೃಷ್ಟಿಯನು ಕರುಣಿಸಿಹ ಹರನು ಈ ನರರಿಗೆ. ಈ ಜಗದ ಸೃಷ್ಟಿ ಸೌಂದರ್ಯ ಸೊಬಗರಿಯಲು ದೃಷ್ಟಿಯನ್ನು ಕರುಣಿಸಿಹ ಹರನು ಈ ನರರಿಗೆ, ಹರನು ಈ ನರರಿಗೆ. ಇಲ್ಲದಲೇ ಬದುಕಿಹರು ಶರಣರಂದು ಇಂದು ಮೀರಿಸುತ್ತಲೇ ತರ ತರಕೆ ದೃಷ್ಟಿಯಿರುವವರನು. ಇಲ್ಲದಲೇ ಬದುಕಿಹರು ಶರಣರಂದು ಎಂದು ಮೀರಿಸುತ್ತಲೇ ತರ ತರಕೆ ದೃಷ್ಟಿ ಇರುವವರನು.
ಈ ಜಗದ ಸೃಷ್ಟಿ ಸೌಂದರ್ಯ ಸೊಬಗರಿಯಲು ದೃಷ್ಟಿಯನ್ನು ಕರುಣಿಸಿಹ ಹರನು ಈ ನರರಿಗೆ. ಸಾವು ನಿಶ್ಚಯವೆಂದು ಅರಿತಿಹ ಮನುಜನೇ, ಅಂತ್ಯದಲ್ಲಂಧರಿಗೆ ದಾನ ಮಾಡೋ ಕಂಗಳನು. ಸಾವು ನಿಶ್ಚಯವೆಂದು ಅರಿತ ಮನುಜನು ನೀನು, ಅಂತ್ಯದಲ್ಲಂಧರಿಗೆ ದಾನ ಮಾಡು ಕಂಗಳನು. ದೇಹ ಅಳಿದರೂ ದೃಷ್ಟಿ ವೀಕ್ಷಿಸುವುದೀ ಜಗವಾ. ದೇಹ ಅಳಿದರೂ ದೃಷ್ಟಿ ವೀಕ್ಷಿಸುವುದೇ ಜಗವ. ಜನ್ಮ ಸಾರ್ಥಕವೆಂದ ಗುರು ಚಂದ್ರಶೇಖರ ಒಡೆಯ, ಜನ್ಮ ಸಾರ್ಥಕವೆಂದ ಗುರು ಚಂದ್ರಶೇಖರ ಒಡೆಯ, ಗುರು ಚಂದ್ರಶೇಖರ ಒಡೆಯ. ಈ ಜಗದ ಸೃಷ್ಟಿ ಸೌಂದರ್ಯ ಸೊಬಗರಿಯಲು ದೃಷ್ಟಿಯನ್ನು ಕರುಣಿಸಿಹ ಹರನು ಈ ನರರಿಗೆ, ಹರನು ಈ ನರರಿಗೆ, ಹರನು ಈ ನರರಿಗೆ, ಈ ನರರಿಗೆ, ಈ ನರರಿಗೆ. ಶರಣು ಶರಣಾರ್ಥಿಗಳು. ನಾನು ಮಲ್ಲಿಗೆ ನಾಡು ಹೂವಿನ ಹಡಗಲಿಯ ನಿವೃತ್ತ ಮುಖ್ಯೋಪಾಧ್ಯಾಯ, ಕವಿ, ಸಾಹಿತಿ MPM Kotrayya. ನನ್ನ ಈ ಸ್ವರಚಿತ ವಚನ ತಮಗೆ ಇಷ್ಟವಾಗಿದ್ದರೆ Like ಮಾಡಿ, ಶೇರ್ ಮಾಡಿ.